ನಾ ಹೇಳೋ ವಿಚಾರ ಇಟ್ಟೇದ. ಬಹುತೇಕ ಅಪ್ಪಾಜಿಯವರ ಆಶೀರ್ವಾದ ಆದ ಬಳಕ ನನ್ನ ಸಂಘ ಭಾಳ ದೊಡ್ಡದಲ್ಲ. ಒಂದು ಇತ್ತಿತ್ತಲಾಗಂದ್ರೆ ಎರಡು ಸಾವಿರದ ಹದಿನೈದರ ಹಿಡ್ಕೊಂಡು ಇತ್ತಿತ್ತಲಾಗ ಪ್ರಾರಂಭ ಆಯಿತು. ನಾ ಹಾಡಬೇಕಾದ್ರೆ ಬಹುತೇಕ ಎಂಟು ಜಿಲ್ಲಾ ಎಂಬತ್ನಾಲ್ಕು ತಾಲೂಕು ಕರ್ನಾಟಕ ಮಹಾರಾಷ್ಟ್ರ ಎರಡೂ ಮುಗಿದು. ಅದು ಯಾರ ಆಶೀರ್ವಾದ ಅಂದ್ರೆ ಅವ್ರದ್ದೇ. ಖರೆ ಅಪ್ಪಗಳು ಸಂಗಟ ಹಾಡ್ದವ್ರ ಸಂಗಟ ಎದೆ ತಟ್ಟಿ ಹಾಡಿ ಬಂದಿನ ಖರೆ ಅಪ್ಪಗಳು ಇದ್ರಂದ್ರೆ ನಮ್ಮದೆಲ್ಲ ಬಂದೆ. ಎಲ್ಲೆಲ್ಲಿ ನಾ ಕಾರ್ಯಕ್ರಮಕ್ಕೆ ಹೋದಾಗ ಅಪ್ಪಗಳು ಪುರಾಣಕ್ಕೆ ಇದ್ರಂದ್ರೆ ಯಪ್ಪ ನೀವು ಮೊದಲು ಜಾಗ ಖಾಲಿ ಮಾಡಿರಿ, ಇಲ್ಲಾಂದ್ರೆ ನಮ್ಮದು ಮುಗೀತದ ಕೆಲಸ ತಿನ್ನ. ಆದರೂ ನಾ ಸನ್ಮಾನ ಮಾಡ್ಲಿಕ್ಕೆ ಬಂದಾವ ಖರೆ ಮತ್ತು ನನ್ನ ತಂದು ಹಚ್ಚೀರಿ. ಅದಕ್ಕಾಗಿರಲಿ ಗುರು ಸೋಮೇಶ್ವರನ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡು ಹಾಗೂ ಆತನ ಪರಮಶಿಷ್ಯ ಅಮೋಘ ಸಿದ್ದೇಶ್ವರನ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡು ಸಿದ್ಧರತ್ನ ಮನಮಿ ಮದಗೊಂಡಪ್ಪಂಗಳವರ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡು ಎನ್ನ ವಿದ್ಯಾಗುರುಗಳಾಗಿರ್ತಕ್ಕಂಥ ಅಭಿನವ ಸಿದ್ಧರತ್ನ ಪರಮಪೂಜ್ಯ ಅಕ್ಕಲಕೋಟೆ ತಾಲೂಕು ಸೊಲ್ಲಾಪುರ ಜಿಲ್ಲೆಯ ಬಸವನ ಸಂಗೊಳಗಿಯ ಪರಮಪೂಜ್ಯ ಮದಗೊಂಡೇಶ್ವರ ಮಹಾರಾಜರ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡು ಎನ್ನ ಜ್ಞಾನದ ದಿವ್ಯ ಜ ಜ್ಯೋತಿ ಬೆಳಗಿರ್ತಕ್ಕಂಥ ಮುರುಘಾನೂರು ಕ್ಷೇತ್ರದ ಒಡೆಯ ಅಪ್ಪ ಮುರುಳಾಳ ಸಿದ್ಧ ಮತ್ತು ದಸ್ತಪ್ಪ ಮಹಾರಾಜರ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡು ಈ ನಮ್ಮ ಜೇವರ್ಗಿ ತಾಲೂಕು ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆ ಸುಕ್ಷೇತ್ರ ಪಾವನ ಕ್ಷೇತ್ರ ಧರ್ಮಕ್ಷೇತ್ರ ರಂಜುಣಿಗೆ ಕ್ಷೇತ್ರದ ಒಡೆಯ ನಮ್ಮ ನಿಮ್ಮೆಲ್ಲರ ಉದ್ಧಾರಕನಾಗಿರ್ತಕ್ಕಂಥ ಗುರುದೇವ ಎಲ್ಲ ಲಿಂಗನ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ ಇನ್ನುಳಿದಿರ್ತಕ್ಕಂಥ ಎಲ್ಲ ಗ್ರಾಮದ ದೇವಾನ ದೇವತೆಗಳ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡು ಹಾಗೂ ಈ ಗ್ರಾಮದ ಎಲ್ಲ ಗುರು ಹಿರಿಯರು, ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರು ಹಾಗೂ ನಮ್ಮ ನೆರೆಹೊಳೆಯಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಗುರುಬಂಧುಗಳು ತಮ್ಮೆಲ್ಲರಿಗೂ ಕೂಡ ಅನಂತ ಕೋಟಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಬಹುತೇಕ ಅಪ್ಪಾಜಿಯವರು ಈ ಭಾಗದಲ್ಲಿ ಒಂದು ಕಡಿಮಠ ಕಲ್ಲೂರ ಬಿಟ್ಟರೆ ಮುರುಘಾನೂರು ಇಪ್ಪತ್ತು ಎರಡು ವರ್ಷದಿಂದ ನಮ್ಮ ಊರಿಗೆ ಕಾರ್ಯಕ್ರಮ ಮಾಡ್ಲಿಕ್ಕೆ ಬಂದಿದ್ದರು. ಅವಾಗಿನ ಹಿಡ್ಕೊಂಡು ಈ ನೆರೆಭಾಗದಲ್ಲಿ ಕಾರ್ಯಕ್ರಮ ಹಲವಾರು ಆಗ್ಯಾವ ಕರೆ. ನಾವು ಅಪ್ಪಗಳು ಇದ್ದಲ್ಲಿ ಸುಮ್ಮ ಅವ್ರ ಸೇವಕಂತ ಒಂದೊಂದು ದಿವಸ ಹೋಗಿದ್ದೆವು ಕರೆ. ಆದ್ರೆ ಅವರ ಪುರಾಣ ಈ ಜಾಗ ಇದು ನೋಡಿದ್ರೆ ಬಹುತೇಕ ನಾ ಅಲ್ಲಿದ್ದ ದೂರಿಂದ ನಿಂತು ನೋಡ್ದ ಬಹುತೇಕ ಅಪ್ಪಗಳು ಎಲ್ಲಿ ಕೂತಂಗೆ ಅನಿಸ್ತಿತ್ತು ಅಂದ್ರೆ ಆಕಾಶದೊಳಗೆ ಕೂತಂಗೆ ಅನಿಸ್ತಿತ್ತು. ಆಕಾಶದೊಳಗೆ ದೇವಲೋಕದೊಳಗೆ ಇಂದ್ರ ಸಭಾ ಹೆಂಗಿತ್ತು ನೋಡು, ಹಂಗೆ ಸಭಾ ನೀವು ಕೂತಿದ್ರಿ. ಅಪ್ಪುಗಳ ಆ ಬ್ರಹ್ಮ ವೇದಿಕೆ ಕೂತಂಗೆ ಕಾಣಿಸ್ತಿತ್ತು. ಈ ಜಾಗದ ಗುಣಧರ್ಮ ನಮ್ಮ ಕಲ್ಯಾಣಪ್ಪ ಸಾವ್ಕಾರ ಅವರು ಹೇಳಿದ ಸುಳ್ಳಲ್ಲ. ಯಾಕಂದ್ರೆ ಅಪ್ಪಗಳು ಇಪ್ಪತ್ತೆರಡು ವರ್ಷ ಆಯ್ತು ನಮ್ಮಲ್ಲಿ ಪ್ರವಚನ ಮಾಡ್ತಿರ್ತಾರೆ. ನಾ ಬಂದು ಐದು ನಿಮಿಷದೊಳಗೆ ನೋಡ್ಕೊಂಡ ಕರೆ ಅಪ್ಪಗಳು ಹೇಳಿದ್ರು ಒಂದು ಸೌಂಡ್ ಸಿಸ್ಟಮ್ ಮೇಲೆ, ಆಮೇಲೆ ಭಕ್ತ ಜನರ ಮಧ್ಯದಲ್ಲಿ ಒಂದೊಂದು ಕಾರ್ಯಕ್ರಮ ಒಂದೊಂದು ರೀತಿ ಆಗ್ತಿರ್ತಾವಂಥೇಳಿ. ಅದಕ್ಕಾಗಿ ಭಾಳ ಪುರಾಣ ಅಂದ್ರೆ ಇದು ಎಂಥವ್ರು ಪುರಾಣ ಹಚ್ಚಿರಿ ನೀವು ಅಂದ್ರೆ ಎಂಥವ್ರದ್ದು ಹಚ್ಚಿರಿ, ಎಂಥವ್ರದ್ದು ಹಚ್ಚಿರಿ? ಬಹುತೇಕ ನಮ್ಮ ಮನ್ಯಾಗ ನಮ್ಮ ಅಪ್ಪ ಒಬ್ಬ ದೇವ್ರಾದ ಅಂದ್ರೆ ಮಕ್ಳು ದೆವ್ವ ಆತಾವ ಖರೆ. ಆದ್ರೆ ಎಂಥ ಪುಣ್ಯಾತ್ಮನ ಪುರಾಣ ಹಚ್ಚಿರಿ ಅಂದ್ರೆ ಅಮೋಘ ಸಿದ್ಧ ಕೈಲಾಸ ಬಿಟ್ಟು ಭೂಲೋಕಕ್ಕೆ ಬಂದ ಅವ ಒಬ್ಬನೇ ದೇವರ ಖರೆ. ಮುಂದೆ ಮಕ್ಕಳು ಅವ ಒಬ್ಬ ದೇವ್ರ ದೇವರಾದ, ಅವನ ಮೂರು ಮಂದಿ ಮಕ್ಕಳು ದೇವರಾದ್ರು, ನಾಲ್ಕು ಮಂದಿ ಮಕ್ಕಳು ದೇವರಾದ್ರು, ಮೊಮ್ಮಕ್ಕಳು ದೇವರಾದರು, ಮರಿ ಮೊಮ್ಮಕ್ಕಳು ದೇವರಾದರು, ಗಿರಿ ಮೊಮ್ಮಕ್ಕಳು ದೇವರಾದರು, ಜಗತ್ತೇ ತುಂಬ ಎಲ್ಲ ಅವನ ವಂಶಾವಳಿನೇ ದೇವರಾಗಿ ಕೂತ ಅಂಥವನ ಪುರಾಣ ನೀವು ಹಚ್ಚಿರಿ, ಅಂಥವನ ಪುರಾಣ ನೀವು ಹಚ್ಚಿರಿ. ಭಾಳ ಒಳ್ಳೆ. ಯಾಕಂದ್ರೆ ಈ ಪುರಾಣ ಪ್ರವಚನ ಯಾಕೆ ಮಾಡ್ಬೇಕಂದ್ರೆ ಬಹುತೇಕ ಈಗೆಲ್ಲ ಮೊಬೈಲ್ಗಳು ಬಂದುಬಿಟ್ಟಾವ. ಈಗಿನ ಮಕ್ಕಳಿಗೆ ಪುರಾಣ ಪ್ರವಚನ ಅಂದ್ರೆ ಏನು ಗೊತ್ತಿಲ್ಲ. ಅವು ಹೋದ ಕೂಡಲೇ ಡಿಸ್ಕೋ ಡ್ಯಾನ್ಸ್ ತೆಗಿತಾವ, ಇವು ಸಣ್ಣ ಮಕ್ಕಳು ಚಿಂಟು ತೆಗಿತಾವು. ಇವು ತೆಗೆದು ನೋಡ್ಕೋತ ಕೂತಿ ಬಿಡ್ತಾವೆ. ನಾವು ತಾಯಿ ತಂದೆನೇ ನೋಡ್ಕೋತ ಕೂತ ಮಕ್ಕಳು ಯಾಕೆ ನೋಡಂಗಿಲ್ಲ ರೀ? ಅದ್ರಗೋಸ್ಕರವಾಗಿ ಈ ಪುರಾಣ, ದೇವರ ನಾಮಸ್ಮರಣೆ, ದೇವರ ಚಿಂತನ, ಧ್ಯಾನ ಇದನ್ನೆಲ್ಲ ಯಾಕೆ ಮಾಡ್ಬೇಕಂದ್ರೆ ಮನುಷ್ಯ ಜೀವನದಲ್ಲಿ ಹುಟ್ಟಿ ಬಂದು ನಾವು ಗುರುವಿನ ಕೃಪೆಗೆ ಪಾತ್ರರಾಗಿ ನಮ್ಮ ಜನ್ಮ ಕಲ್ಯಾಣ ಮಾಡ್ಕೋಬೇಕು, ಇದರಿಂದ ಮುಕ್ತನಾಗಬೇಕು. ಅದು ಒಂದು ಉದ್ದೇಶಕ್ಕೋಸ್ಕರವಾಗಿ ನಮ್ಮ ರಂಜುಣಿಗೆ ಗ್ರಾಮದ ಎಲ್ಲ ಪರಮ ಭಕ್ತಾದಿಗಳು ಕೂಡಿಕೊಂಡು ಈ ಒಳ್ಳೆಯ ಗುರುವಿನ ಪಾತ್ರದೊಂದಿಗೆ ಅನೇಕ ಪುರಾಣಗಳನ್ನು ಮಾಡಿರಿ. ಈ ಸಲ ಅಮೋಘಸಿದ್ಧನ ಪುರಾಣಕ್ಕೆ ಅದಕ್ಕೆ ಬಸವನ ಸಂಗೊಳ್ಳಿಗೆ ಅಪ್ಪಗಳೇ ಬರಬೇಕಂಥೇಳಿ ನಮ್ಮ ಮುರುಘಾನೂರದ ಗ್ರಾಮಸ್ಥರ ನಮ್ಮ ಕನ್ನೋಳಿ ಸಾವ್ಕಾರ ಅವರಿಗೆ ವಿಚಾರ ಮಾಡಿಕೊಂಡು ಈ ಪುರಾಣಕ್ಕೆ ಅಪ್ಪಗಳನ್ನ ಕರೆಸಿರಿ. ಬಹುತೇಕ ಅಪ್ಪಗಳು ಪುರಾಣ ಹೇಳೋ ಹೇಳಿ ಹೋಗ್ತಾರ ಹಿಂಗಿಲ್ಲ. ನೀವು ಬರೇ ಅವ್ರ ಪಾದ ದರ್ಶನ ಮಾಡಿದ್ರೆ ತಮ್ಮ ಜನ್ಮ ಕಲ್ಯಾಣ ಆಗಬೇಕು, ತಮ್ಮ ಜನ್ಮ ಕಲ್ಯಾಣ ಆಗಬೇಕು. ಸಿಗುವುದೇ ಅಪರೂಪ. ನಾ ಕಲ್ಯಾಣಪ್ಪ ಸಾವ್ಕಾರ್ಗಂದನ ಸ ನಿಮ್ಮ ಗುರುಗಳಿಗೆ ಹೇಳಿ ಇವ್ರು ರಂಜುಣಿ ಪುರಾಣಕ್ಕಂದರು ಸಿಕ್ಕರೆ ಏನಂತ ಕೇಳ್ದ. ಸಿಕ್ಕಾರಂದ. ಬಹುತೇಕ ನಿಮ್ಮ ಜ ನಿಮ್ಮದು ಮತ್ತು ನಿಮ್ಮ ರಂಜುಣಿಗೆ ಭಕ್ತರ ಜನ್ಮ ಪ ಪಾವನ ಐತೆ ಅಂದನ. ಯಾಕೆ ಸಿಗುವುದೇ ಅಪರೂಪ. ಬಹುತೇಕ ಅಪ್ಪಗಳು ಪುರಾಣ ಈಗ ಇದು ಇಸ್ವಿ ಎಟ್ರಿ ಎರಡು ಸಾವಿರದ ಇಪ್ಪತ್ತೈದು, ಎರಡು ಸಾವಿರದ ಮೂವತ್ತೊಂದರ ತನಕ ಪುರಾಣ ಬುಕ್ ಅದ. ಖರೆ ಏನೋ ಸಿಕ್ಕಾರ ಖರೆ. ನೀವು ಇರೋದು ಇನ್ನೊಂದು ಇವತ್ತೈದು ದಿವಸ ಪುರಾಣದ ಇನ್ನೊಂದು ಐದು ದಿವಸ ಪುರಾಣದ ಕರೆ. ಈ ಪುರಾಣಕ್ಕೆ ಮನ್ಯಾಗ ಮುಕ್ಕೊಲಾರ್ದು ನಿಮ್ಮ ಮನ್ಯಾಗ ಗಂಡದೇರು ತಿಂದು ಬೀಳ್ತಿದ್ದು ಅಂದ್ರೆ ನಿನ್ನ ಬಾಯಾಗ ಮಣ ತುಂಬಲಿ ನಡಿ ಅಂತೇಳಿ ಅವಕ್ಕೆ ಬಡದು ಎಬ್ಬಸ್ಕೊಂಡು ತಂದು ಇಂಥ ಜಾಗದಾಗ ಎಲ್ಲ ಲಿಂಗನ ಮಠದಾಗ ಕೂತು ಆ ಗುರುವಿನ ನಾಮಸ್ಮರಣೆ ಮತ್ತು ಗುರು ಚಿಂತನೆ ಮಾಡಿ ಹೋದೆ ಅಂದ್ರೆ ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು, ನಿಮ್ಮ ಗಿರಿ ಮೊಮ್ಮಕ್ಕಳಿಗೆ ಕೂಡ ಅದು ಪುಣ್ಯ ಬರುವಂಥ ವಿಚಾರವನ್ನು. ಯಾಕಂದ್ರೆ ಇನ್ನೇ ಗವಾಯಿಗಳು ಹಾಡಿದ್ರಲ್ಲ, ಏನು ಹಾಡಿದ್ರು? ಇದ್ದರಿರಬೇಕು ಇಂಥ ಮಗನು ಶ್ರವಣ ಕುಮಾರನಂತವನು. ಬಹುತೇಕ ಅಂಥ ಮಕ್ಕಳು ಗವಾಯಿಗಳು ಅದು ಅವಾಗಿಂದ ಐತೆ, ಈಗಿಂದಿಲ್ಲ. ಈಗಿನ ಮಕ್ಕಳು ಎಂಥ ಹುಟ್ಟಿ ಕೂತಾವಂದ್ರೆ ಹುರುಬೀಜ ಮಕ್ಕಳು ಹುಟ್ಟಿ ಕೂತಾವ. ಇಲ್ಲ, ನಾ ಇದಕ್ಕಿದ್ದಂಗೆ ಹೇಳ್ತೀನಿ, ಅದ್ರಾಗ ಏನದ ಹುರುಬೀಜ ಮಕ್ಕಳು ಯಾಕೆ ಅತ್ತೇವು ಇವಕ್ಕಂದ್ರೆ ಅಪ್ಪ ಅವಾಗ ಅಪ್ಪ ಅನ್ಬೇಕಾದ್ರೆ ಒಪ್ಪತ್ತಿನ ಕೂಲಿ ಕೇಳಕತ್ತಾವ. ಅಪ್ಪ ಅವಾಗ ಅಪ್ಪ ಅನ್ಬೇಕಾದ್ರೆ ಒಪ್ಪತ್ತಿನ ಕೂಲಿ ಕೇಳಕತ್ತಾವ. ಅಂಥ ಮಕ್ಕಳು ಹುಟ್ಟ್ಯಾವ. ಅಪ್ಪಾಜಿಯವರು ಪದೇ ಪದೇ ಹೇಳ್ತಿರ್ತಾರೆ ಡೊಳ್ಳಿನ ಪದ್ದಾಗ ಅದು ಕೊಡೆಕಲ್ದವರು ಬಸವಣ್ಣವರು ಸಾರಿ ಹೋದ ಮಾತು ಏನು, ಹಗರ ಕಾಲ ಜಗಕ್ಕೆ ಬಂದಿತ್ತಣ್ಣ, ಹಗೆಹರನ ಕೋಪ ಜಗದ ಪ್ರಾಣಿಗಿಂತ ಮೇಲಾಯಿತಣ್ಣ, ಹುಲ್ಲ ಕಲ್ಲಿಗೆ ಜಗಳ ಹತ್ತಿತ್ತಣ್ಣ, ಹುಲ್ಲೆದ್ದು ಹೊಡ್ಯಾಗ ಕಲ್ಲ ಪುಡಿ ಪುಡಿ ಆದಿತ್ತಣ್ಣ, ಅಣ್ಣ ತಂಗಿ ಕಂಕಣ ಕಟ್ಟು ಭಾಗ್ಯ ಬಂದಿತ್ತಣ್ಣ, ಎರಡು ಸಾವಿರದ ನಲವತ್ತ್ನಾಲ್ಕನೇ ಇಸ್ವಿಗೆ ಬೆಂಕಿ ಮಳಿ ಆದಿತ್ತಣ್ಣ, ಎರಡು ಸಾವಿರದ ಐವತ್ನಾಲ್ಕನೇ ಇಸ್ವಿಗೆ ಅಪ್ಪ ಮಗನಿಗೆ ಹೆಂಡ್ತಿ ಒಬ್ಬಕಿನೇ ಇರ್ತಾಳಣ್ಣ. ಕೊಡೇಕಲ್ದವರು ಬಸವಣ್ಣವರು ಬಬಲಾದೇವ್ರು ಹೇಳಿದೇನು ಸುಳ್ಳು ಐತೇನ? ಏನಿಲ್ಲ. ಇಂಥ ಮಕ್ಕಳು ಹುಟ್ಟುತ್ತಾವತ್ತು ಅವಾಗೇ ಗೊತ್ತಾಗ್ಯದ. ಅದಕ್ಕಾಗೇ ಕಾಲಜ್ಞಾನಿಗಳು ನಮಗೆಲ್ಲ ಇದನ್ನು ಮುಂದಿನ ಎಚ್ಚರಿಕೆ ಕೊಟ್ಟು ಹೋಗ್ಯಾರ. ಆದರೂ ಈಗ ನಾವು ಇನ್ನೂ ತಿಳ್ಕೊಂಡಿಲ್ಲ ಹ್ಯಾಂಗದಾವ ಈಗಿನ ಮಕ್ಕಳತ್ತ ಕೇಳಿದ್ರೆ ಒಂದು ಮಾತು ಹೇಳಿ ಮುಗಿಸಿ ಬಿಡ್ತೀನಿ. ಈಗಿನ ಮಕ್ಕಳು ಹೆಂಗದಾವ ಅಂದ್ರೆ ಹಡದ ತಾಯಿ ತಂದೆ ನೋಡ್ಕೋಲಾರ ಮಕ್ಕಳು ನಾಲ್ಕು ಮಂದ್ಯಾಗ ಕೂತು ಆಚಾರ ಹರಿಲಕತ್ತೀವಿ ನಾವು. ಹೆಂಗ್ರಿ? ಹಡದ ತಾಯಿ ತಂದೆ ನೋಡ್ಕೋಲಾರ ಮಕ್ಕಳು ನಾಲ್ಕು ಮಂದಿ ಕೂತು ಆಚಾರ ಹರಿಲಕತ್ತೇವು. ಹಡದ ತಾಯಿ ತಂದೆ ನೋಡ್ಕೊಲಾರ ಮಕ್ಕಳು ಒಯ್ದು ವೃದ್ಧಾಶ್ರಮಕ್ಕೆ ಬಿಡೋದು. ಹಡದ ತಾಯಿ ತಂದೆನ ಚಲೋ ನಾಯಿ ತಂದು ಮನ್ಯಾಗ ಸಾಕೋದು. ಹಾಂ, ಹಡದ ತಾಯಿ ತಂದೆನ ಒಯ್ದು ವೃದ್ಧಾಶ್ರಮಕ್ಕೆ ಬಿಡೋದು, ನಾಯಿ ತಂದು ಮನ್ಯಾಗ ಸಾಕೋದು, ಆ ನಾಯಿಗೆ ಬೇಡದಂಥದ್ದು ಹಾಲು ಬ್ರೆಡ್ ಬಿಸ್ಕಿಟ್ ಹಾಕೋದು, ಅದಕ್ಕೆ ರಾತ್ರಿ ಸರಪಳಿ ಹಚ್ಚಿ ಕಟ್ಟೋದು. ಅದು ಒಂದಕ್ಕೆ ಮಾಡಿದ್ರು ಇವರೇ ಬೆಳೆಯೋದು, ಎರಡಕ್ಕೆ ಮಾಡಿದ್ರು ಇವರೇ ಬೆಳೆಯೋದು. ಅಕಸ್ಮಾತ್ ಹಡದ ತಾಯಿ ಆಗಲಿ ತಂದೆ ಆಗಲಿ ಮುಪ್ಪ ವಯಸ್ಸಾದಾಗ ಎದ್ದು ಹೋಗ್ಲಾರ ಬಟ್ಟಿ ಎಲ್ಲರೇ ಒತ್ತಾಟಿ ಜರ ಪರ್ಶಿ ಮೇಲೆ ಸ್ವಲ್ಪ ಉಗುಳ್ದು ಅಂದ್ರೆ ಏನತ್ತಾರ ಏನತ್ತಾರ, ಏಯ್ ನಿಮ್ಮ ಕಬರ್ ಗಿಬರ್ ಐತಿಲ್ಲ, ಎಷ್ಟು ಲಕ್ಷಾನುಗಟ್ಲೆ ಕೊಟ್ಟು ಪರ್ಶಿ ಹಾಕಿ ನಾನು ಪಾಲಿಸ್ ಪರ್ಶಿ ಆ ಕಡೆ ಹೊರಗೆ ಹೋಗಿ ಉಗುಳಕ್ಕೆ ಬರಲತ್ತ ತಾಯಿ ತಂದೆ ಮೇಲೆ ಶೆಟ್ಟ್ಯಾದು. ನಾಯಿದು ಬೆಳೆಯೋದು ಚಲೋ ಏನು ಹಡದವ್ರದ್ದು ಬೆಳೆಯೋದು ಚಲೋ? ಆ ತಾಯಿ ತಂದೆ ನೋಡ್ಕೊಲಾರ ಮಕ್ಕಳು ನಾಯಿನ ನೋಡ್ಕೋತೀರಿಪ್ಪ, ಹಾಲ ಬ್ರೆಡ್ ಬಿಸ್ಕಿಟ್ ಹಾಕಿ. ಅದೇ ನಾಯಿಗೆ ಹಾಕುವ ಹಾಲ ಬ್ರೆಡ್ ಬಿಸ್ಕಿಟ ಹಡದ ತಾಯಿ ತಂದೆಗೆ ಹಾಕಿ ನೋಡಿ ಅವರು ಯಾವಾಗ ತಾವು ದೇಹ ಬಿಡ್ತಾರ ಅವಾಗ ಒಯ್ದು ಮಣ್ಣಾಗಿಟ್ರಿ ಅಂದ್ರೆ ದೇವರ ಆಶೀರ್ವಾದ ಮಾಡಿದ್ರ ಒಂದೇ ತಲೆ ನಿಮಗೆ ನಿಮ್ಮ ಮನೆಗೆ ಶಿರಿತಾನೆ ಇರ್ತದಂತ. ಅಕಸ್ಮಾತ್ ಹಡದ ತಾಯಿ ತಂದೆ ನೀವು ಸಾಯತನ ನೋಡ್ಕೊಂಡ್ರಿ ಅಂದ್ರೆ ಅವ್ರ ತಾಯಿ ತಂದೆ ನಿಮಗೊಮ್ಮೆ ಆಶೀರ್ವಾದ ಮಾಡಿದ್ರ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ತನನೂ ನಿಮ್ಮ ಮನೆಗೆ ಬಡತನಕ್ಕೆ ಬರೋದಿಲ್ಲ ಅಂತ ನೋಡ್ರಿ, ನಿಮ್ಮ ಮನೆಗೆ ಬಡತನಕ್ಕೆ ಬರೋದಿಲ್ಲ ಅಂತ. ಜಗತ್ತದೊಳಗೆ ಹಡದ ತಾಯಿ ತಂದೆ ಬಿಟ್ಟು ಹೇಳಿದ್ರಲ್ಲ, ಕಾಶಿ ರಾಮೇಶ್ವರ ಎಲ್ಲಿ ಹೋದ್ರು ದೇವರಿಲ್ಲ, ಹಡದ ತಾಯಿ ತಂದೆನೇ ದೇವರು ಅನ್ನುವಂಥ ವಿಚಾರವನ್ನು ನಮ್ಮ ಮೈದ್ರಿ ಗವಾಯಿಗಳು ಹೇಳಿದ್ರು. ಯಾಕೆ ಹಿಂಗೆ ಹೇಳಬೇಕಾಗ್ಯದ ಅಂತ ಕೇಳಿದ್ರೆ, ಹಡದ ತಾಯಿ ತಂದೆ ನೋಡು ಮಕ್ಕಳಿಲ್ಲ. ಹೆಂಗೆ ಈಗಿನ ಮಕ್ಕಳು ಎಂಥವದವಂದ್ರೆ, ಇಬ್ಬರು ತಾಯಿ ತಂದೆಗೆ ಎರಡು ಮಕ್ಕಳಿದ್ದವು, ಗಂಡಸು ಮಕ್ಕಳು. ಬಡತನ ಸಂಸಾರ, ಕೂಲಿ ನಾಲಿ ಮಾಡಿ ಎರಡು ಗಂಡಸು ಮಕ್ಕಳಿಗೆ ನೌಕರಿ ಮಾಡಿಸಿದ್ರು. ಮುಂದೆ ಮಕ್ಕಳು ಅವ್ರಿಗೆ ಇಂಜಿನಿಯರಿಂಗ್ ನೌಕರಿ ಬತ್ತು, ಅವರಿಗೆ ಅಮೇರಿಕಕ್ಕೆ ಆಯ್ತು ಅವ್ರ ಡ್ಯೂಟಿ. ಅವ್ರು ಅಮೇರಿಕಕ್ಕೆ ಹೋಗೋದು ಬತ್ತು. ಹೋಗೋದು ಬಂದಾಗ ತಾಯಿ ತಂದೆಗೆ ಹೇಳಿದ್ರು, ಯವ್ವಾ ಯಪ್ಪ, ಎಷ್ಟು ದಿನ ನಮ್ಮ ಸಲುವಾಗಿ ನಮ್ಮ ಸಂಸಾರಕ್ಕಾಗಿ ದುಡಿದಿರಿ, ಇನ್ನೇನು ನೀವು ದುಡಿಬ್ಯಾಡ್ರಿ, ಇನ್ನು ನೀವು ಕೂತುಂಡ್ರಿ, ಮುಪ್ಪ ವಯಸ್ಸಾಗ್ಯದ, ನಾವು ಹೆಂಗೋ ಅಮೇರಿಕಕ್ಕೆ ಹೋಗೋವ್ರದೇವು, ಹೋದ ಕೂಡಲೇ ನಿಮ್ಗೆ ತಿಂಗಳ ತಿಂಗಳ ನಿಮಗೆ ಎಷ್ಟು ಉಳ್ಳಕ್ಕೆ ದುಡ್ಡು ಹತ್ತದಲ್ಲ, ನಿಮ್ಗೆ ನಾವು ಕೊಟ್ಟು ಹಚ್ಕೊಡ್ತೇವು, ತಿಂಗಳ ತಿಂಗಳ ಟಪಾಲ ಬರೆದು ಹಚ್ಕೊಡ್ತೇವು, ನೀವೇನು ಕಾಳಜಿ ಮಾಡಬೇಡ್ರಿ, ಇನ್ನು ದುಡಿಬ್ಯಾಡ್ರಿ ಅಂಥೇಳಿ ಇಟ್ಟು ಹೇಳಿ ಮಕ್ಕಳು ತಾಯಿ ತಂದೆ ನಮಸ್ಕಾರ ಮಾಡಿ ಇಮಾನ್ ಹೆಬ್ಬದ್ರು. ಅಮೇರಿಕಕ್ಕೆ ಹೋದರು. ಹೋದ ಬಳಕ ತಾಯಿ ತಂದೆ ಹೆಂಗೂ ನಮ್ಮ ಮಕ್ಕಳು ಹಚ್ಕೊಡ್ತಾವ, ನಾವು ಕೂತು ಉಣ್ಬೇಕು, ದೇವರು ಇವಾಗರೇ ನಮ್ಮ ಕಣ್ಣು ತೆರೆದಂತೇಳಿ ಇವು ಖುಷಿಪಟ್ಟು ಮನ್ಯಾಗ ಕೂತಾವ. ಇವರು ಹೋದ ಬಳಕ ತಿಂಗಳಾಯ್ತು, ಎರಡು ತಿಂಗಳಾಯ್ತು, ಆರು ತಿಂಗಳಾಯ್ತು, ವರ್ಷ ಆಯ್ತು, ಒಂದು ಟಪಾಲಿಲ್ಲ, ಒಂದು ರೂಪಾಯಿ ದುಡ್ಡಿಲ್ಲ. ದುಡಿಬೇಕಂದ್ರೆ ತಾಯಿ ತಂದೆ ಶಕ್ತಿ ಇಲ್ಲ, ಹೆಂಗೆ ಮಾಡ್ಬೇಕು ಅನ್ಕೋತ ಇನ್ನೊಬ್ಬರ ಬಲ್ಲಿ ಭಿಕ್ಷೆ ಬೇಡ ತಿನ್ಕೋತ ಹಂಗೆ ಹಿಂಗೆ ಜೀವನ ಕಳೆದ್ರು. ವರ್ಷ ಎರಡು ವರ್ಷ ಮುಗಿಲಕ್ಕೆ ಬತ್ತು, ಮಕ್ಕಳು ಪತ್ತನೇ ಇಲ್ಲ, ಒಂದು ಟಪಾಲ್ನೂ ಇಲ್ಲ. ಅವಾಗೇನು ಫೋನ್ ಇದ್ದಿದ್ದಿಲ್ಲ, ಒಂದು ಟಪಾಲು ಇಲ್ಲ, ಏನೂ ಇಲ್ಲ. ಅವಾಗ ತಾಯಿ ಮಕ್ಕಳು ಚಿಂತೆ ಮಾಡಿ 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 ತನ್ನ ಪ್ರಾಣ ಬಿಟ್ಟಳು. ಬಿಟ್ಟು ಬಳಕ ಊರಾನವರು ಒಂದು ಟಪಾಲು ಬರೆದು ಹಾಕಿದ್ರು, ಹಿಂಗೆ ನಿಮ್ಮ ಅವ್ವ ಸತ್ತಾಳ, ನೀವು ಬರ್ರಿ ಅಂಥೇಳಿ. ಅವಾಗ ಹೋಗಿ ಟಪಾಲ ತಾಯಿ ಸತ್ತ ಮೂರು ದಿವ್ಸಕ್ಕೆ ಹೋಗಿ ಮುಡ್ತು. ಟಪಾಲು ನೋಡ್ದ ಮಗ ನೋಡಿ ಹೊಳ್ಳಿ ವಿಮಾನ ಹತ್ತಿ ಬಂದ ಹಿರಿಮಗ ಬಂದು ತಂದೆ ಒಂದೇ ಕಟ್ಟಿ ಮೇಲೆ ಕೂತಳ್ಳಕತ್ತಿತ್ತು. ಮಕ್ಕಳು ಆ ಕಡೆ ಹೋದವು, ಹೆಣ್ತೊಂದು ಕೈ ಬಿಟ್ಟು ಹೋಯ್ತು. ನಾ ಹೆಂಗೆ ಮಾಡ್ಬೇಕಂತ ಹೇಳಿ ಅಳ್ಕೋತ ಕೂತಿದ ಮಗ ಬಂದ. ಮಗನ ನೋಡಿ ತೀರ ಇಟ್ಟು ತಂದೆ ದುಃಖ ಆಯಿತು, ತೆಕ್ಕಿಗೆ ಹಾಕೊಂಡು ಅಳ್ಳಕತ್ತ. ಅವಾಗ ತಂದೆ ತನ, ಹೇ ಮಗ, ನೀವು ಹೋದ್ರಪ್ಪ, ನಿಮ್ಮ ಚಿಂತೆ ನಿಮ್ಮ ಅವ್ವ ಕೈ ಬಿಟ್ಟು ಹೋದಳು ಮಗ ಅಂತ ಹಿಂಗಂದು ತಂದೆ ಅತ್ತ. ಕೆಲವೊಂದು ನಿಮಿಷ ಆದ ಮೂಲಕ ಸಮಾಧಾನ ಆಯಿತು. ಹಿರಿಮಗ ಕೇಳ್ದನಂತ, ಯಾರು ತಂದೆ ಕೇಳ್ದನಂತ ಹಿರಿಮಗನಿಗೆ, ಅಪ್ಪ ನೀವು ಒಬ್ಬನೇ ಬಂದೆಲ್ಲೋ ಕಂದ, ಮತ್ತು ತಮ್ಮ ಯಾಕೆ ಬರಲಿಲ್ಲ? ಅವಾಗ ಹಿರಿಮಗ ಹೇಳ್ತಾನೆ, ಯಪ್ಪ ರೊಕ್ಕದ ಬೆಲೆ ನಿನಗಿನ್ನ ಗೊತ್ತಿಲ್ಲ, ಒಬ್ಬರು ಅಮೇರಿಕಕ್ಕೆ ಹೋಗಿ ಬರಬೇಕಾದ್ರೆ ಎರಡು ಲಕ್ಷ ರೂಪಾಯಿ ಅದಪ್ಪ, ನಿನಗೆ ರೊಕ್ಕದ ಬೆಲೆ ಏನ ಗೊತ್ತಿಲ್ಲ, ಇವಾಗ ಅವು ಸತ್ತಾಳತ್ತೇಳಿ ನಾ ಬಂದೀನಿ, ನಾಳೆ ನೀ ಸತ್ರ ತಮ್ಮ ಬರ್ತಾನ, ನಾ ಬರುವುದಿಲ್ಲ.
ಏನು ಮಾಡೋರು ತೊಗೊಂಡು ಏನು ಮಾಡೋರು ಇದ್ದೀರಿ? ಅದಕ್ಕಾಗೇ ಅದಕ್ಕಾಗಿ ನಮ್ಮ ಭಾಗದೊಳಗೆ ಒಬ್ಬ ಶರಣ ಬಹುತೇಕ ನನ್ನ ಮಕ್ಕಳೇ ಬ್ಯಾಡ ಅಂದ. ಯಾರು ಗುರ್ತದೇನು ಇದು? ಇದು ನಮ್ಮದು ಯಾವ ನಾಡು ಅಂತಾರೆ ಇದಕ್ಕೆ? ಶರಣರ ನಾಡು, ಶರಣರ ನಾಡು. ಬಹುತೇಕ ಇದಕ್ಕೆ ಯಾಕೆ ಶರಣರ ನಾಡು ಅಂದ್ರಂದ್ರೆ ಬಹುತೇಕ ಇಲ್ಲಿ ಭಾಳ ಜನ ಶರಣರು ಹುಟ್ಟಿದ್ರು. ಯಾರು? ಕೈನೂರು ಕೃಷ್ಣಪ್ಪ, ಯಾರು? ಕಡಕೋಳ ಮಡಿವಾಳಪ್ಪ, ಕೈನೂರು ಕೃಷ್ಣಪ್ಪ, ಕಡ್ಲೆವಾಡದ ಸಿದ್ದಪ್ಪ, ತೆಲಬುಗೋಳದ ರೇವಪ್ಪ, ಹರಳಗುಂಡಿಗೆ ಶರಣ ಬಸಪ್ಪ, ಕಕ್ಕಳ ಮೇಲೆ ಸಿದ್ಧಲಿಂಗಪ್ಪ. ಇಂಥ ಶರಣರು ಹುಟ್ಟಿದ ನಾಡ, ಇಂಥ ನಾಡಿನೊಳಗೆ ಹುಟ್ಟ್ಯಾರಂಥೇಳಿ ಬಹುತೇಕ ನಮ್ಮ ಒಬ್ಬ ಶರಣ ಈ ಮಕ್ಕಳೇ ಬ್ಯಾಡ ಅಂದ. ಯಾರು ಗೊತ್ತದೇನು? ಕಡಕೋಳ ಮಡಿವಾಳಪ್ಪನ ಶಿಷ್ಯ ತೆಲಬುಗೋಳದ ರೇವಪ್ಪ. ಗುರು ಅಮ್ಮ ಮಡಿವಾಳಪ್ಪ ರೇವಪ್ಪ ಕೇಳ್ದಂತ, ರೇವಪ್ಪ, ಹೇ ರೇವಪ್ಪ, ಈ ದೇಹ ಹಣ್ಣಾಗ್ಯದ, ಮೆತ್ತಗಾಗ್ಯದ, ಇದು ಯಾವಾಗ ಇರ್ತೈತಿ ಯಾವಾಗ ಹೋಗ್ತೈತಿ ಅನ್ನೋದು ಗೊತ್ತಿಲ್ಲ ಮಗನ. ಎಲ್ಲ ಶಿಷ್ಯ ಮಕ್ಕಳು ಬಂದು ಏನು ಬೇಕು ಎಲ್ಲ ಬೇಡ್ಕೊಂಡು ಒಯ್ದಾರ, ನೀವೊಬ್ಬ ಏನೂ ಬೇಡಿಲ್ಲ, ಮತ್ತು ನೀ ಯಾನಾರ ಬೇಡ ಕೊಡ್ತೀನಂದ. ಅವಾಗ ಇವ ಶಿಷ್ಯ ರೇವಪ್ಪ ಅಂದ, ಏಯ್ ನಿನ್ನ ಕಡೆ ಕೊಡೋದಾಗಲ್ಲ ಬಿಡು ಓ ಮರಾಯ, ನಾ ಅದಕ್ಕಾಗಿ ಕೇಳಲಾಗಿ ಅಂದೆವ. ಅವಾಗ ಗುರು ಮಡಿವಾಳಪ್ಪ ತನ, ಏಯ್ ಮಗನ, ಹರ ಮುನಿದರೆ ಗುರು ಕಾಯಾವ್, ಗುರು ಮುನಿದರೆ ಇನ್ನೊಬ್ಬ ಯಾವ ಕಾಯಾವ್ ಜಗತ್ತದೊಳಗಿಲ್ಲ. ಏನು ಬೇಡ್ತಿ ಬೇಡು, ಬೇಡಿದ ಕೊಡು ಸಾಮರ್ಥ್ಯ ನನ್ನ ಹಂತ್ಯಕ್ಕಾದಂದ. ಅವಾಗ ರೇವಪ್ಪ ಅಂದ, ಯಪ್ಪ ಭಾಳ ದಿನ ಆಯಿತು ನೀ ಕೊಡ್ತೀನಿ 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 ಅಲ್ಲಕತ್ತಿ, ಮತ್ತು ಕೊಡ್ತೀನಿ ಅನ್ನೋದು ನಿನ್ನಲ್ಲಿ ತಾಕತ್ತ ಇತ್ತು ಅಂದ್ರೆ ನನ್ನ ಕೈ ಮೇಲೆ ಕೈ ಹಾಕು, ನಾ ಏನು ಬೇಡ್ತೀನಿ ಅದನ್ನು ಕೊಡು ಅಂದ. ಯಾಕಲ್ದಂದ ಮಡಿವಾಳಪ್ಪ, ಹಿಡಿ ವಚನ ತಗೋ ಅಂತೇಳಿ ರೇವಪ್ಪನ ಕೈ ಮೇಲೆ ಕೈ ಹಾಕದ. ಅವಾಗ ಕೇಳಂದ. ಅವಾಗ ರೇವಪ್ಪ ಹೇಳ್ತಾನೆ, ಯಪ್ಪ ಕೈ ಮೇಲೆ ಕೈ ಹಾಕಿ ಮಾತು ಕೊಟ್ಟಿ, ನಾ ಏನು ಕೇಳ್ತೀನಲ್ಲ ಅದನ್ನು ಕೊಡ್ತೀನಿ ಅಂತ ನೀ ಹೇಳಿದಿ, ಖರೆ ಅದನ್ನು ಅಕಸ್ಮಾತ್ ನೀ ನಾ ಕೇಳಿದ್ದು ಇಲ್ಲ ಅಂದೆ ಅಂದ್ರೆ ಮಾತಿಗೆ ಭ್ರಷ್ಟ ಆತಿ ನೋಡಂದ. ಇಲ್ಲ ನೀ ಏನು ಕೇಳ್ತಿ ಕೇಳು, ಬೇಡಿದ ಕೊಡ್ತೀನಂದ. ಅವಾಗ ರೇವಪ್ಪ ಬೇಡ್ದ. ಏನು ಬೇಡ್ದ? ಬೆಳ್ಳಿ ಬೇಡ್ದ, ಬಂಗಾರ ಬೇಡ್ದ, ರೊಕ್ಕ ಬೇಡ್ದ, ರೂಪಾಯಿ ಬೇಡ್ದ, ಏನು ಬೇಡ್ದ? ಏನೂ ಬೇಡಲಿಲ್ಲ. ಯಪ್ಪ ನನಗೆ ಏನು ಕೊಡಬೇಕು ನೀ ವರ ಅಂದ್ರೆ ನಾ ಕೇಳ್ತೀನಿ ನೋಡಂದ. ಕೇಳಂದ. ಏನಿಲ್ಲ, ಈ ಭೂಮಿ ಮ್ಯಾಲ ಈ ಭೂಮಿ ಮ್ಯಾಲ ನನ್ನ ವಂಶ ಇಲ್ಲಿಗೆ ಕಂಡಾಗಬೇಕು ಅಂಥ ವರ ಕೊಡು ಅಂದ. ಭೂಮಿ ಮ್ಯಾಲ ನನ್ನ ವಂಶ ಇಲ್ಲಿಗೆ ಕಂಡಾಗಬೇಕು ಅಂಥ ವರ ಕೊಡು ಅಂದ. ಈಗ ಯಾರು ಕೇಳಿರೇನ ಹಿಂಗೆ? ನಾಲ್ಕು ವರ್ಷ ಮಕ್ಕಳು ಆಗಲಿಲ್ಲ ಅಂದ್ರೆ ಎಲ್ಲ ಲಿಂಗಿಗೆ ಏಸ್ ಕಾಯಿ ಹೊಡಿತೀರಿ ನಾ ಮಕ್ಕಳು ಬೇಕಂತೇಳಿ. ಖರೇ ರೇವಪ್ಪ ನನ್ನ ನನ್ನ ವಂಶನೇ ಇಲ್ಲಿಗೆ ಕಂಡಾಗಬೇಕು ಅಂಥ ವರ ಕೊಡು ಅಂದ. ಅವಾಗ ಕೆ ಮಡಿವಾಳಪ್ಪ ಕಣ್ಣಾಗ ನೀರು ತಂದ, ಹೇ ರೇವಪ್ಪ, ಹೇ ರೇವಪ್ಪ, ಇಂಥ ವರ ಯಾಕೆ ಬೇಡ್ದಿ ಮಗನ, ಇಂಥ ವರ ಯಾಕೆ ಬೇಡ್ದಿ ಅಂದಾಗ ಅವಾಗ ರೇವಪ್ಪ ಹೇಳ್ತಾನೆ, ಯಪ್ಪ ಈ ಕಲ್ಯಾಣ ನಾಡಿನೊಳಗೆ ನಂದು ನಿಂದು ಗುರು ಶಿಷ್ಯರದ ಹೆಸರು ದೊಡ್ಡ ಹೆಸರದಪ್ಪ. ಈ ಕೆಟ್ಟ ಕಲಿಯುಗ, ಈ ಕೆಟ್ಟ ಕಲಿಯುಗದೊಳಗೆ ಚಲೋ ಮಕ್ಕಳು ಹುಟ್ಟಿದ್ರ ನಂದು ನಿಂದು ಹೆಸರು ಉಳಿತದ. ಅಕಸ್ಮಾತ ಕೆಟ್ಟ ಮಕ್ಕಳು ಹುಟ್ಟುದು ಅಂದ್ರೆ ಹಿಂದ ಕಡಕೋಳ ಮಡಿವಾಳಪ್ಪ, ಅವನ ಶಿಷ್ಯ ರೇವಪ್ಪ, ರೇವಪ್ಪನ ಮಕ್ಕಳು ಇಂಥವು ಸುಮಾರು ಮಕ್ಕಳು ಹುಟ್ಟುದು ಅಂಥೇಳಿ ನಂದು ನಿಂದು ಹೆಸರು ಖರಾಬ್ ಆಗ್ತದಪ್ಪ, ಅದಕ್ಕಾಗಿ ನಾ ಇಂಥ ವರ ಕೇಳಿ ನಂದ. ಅವಾಗ ಮಡಿವಾಳಪ್ಪ ತೆಕ್ಕಿಗೆ ಹಾಯ್ಕೊಂಡತ್ತ, ನಮ್ಮ ಭಲೆ ಮಗನೇ, ಭಲೆ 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 ಮಗನೇ, ನಿಂದು ಒಂದೇ ವಂಶ ಕಂಡಾಗೋದು ಬೇಡ. ಅವಾಗ ಹೇಳ್ತಾನೆ ಮಡಿವಾಳಪ್ಪ, ನಿಂದು ಒಂದೇ ವಂಶ ಕಂಡಾಗೋದು ಬೇಡ ಮಗನ, ಇಂಥ ವರ ಯಾವಾಗ ಕೇಳಿ ಅಂದ್ರೆ ನಂದು ನಿಂದು ಕಲ್ತೆ ಇಲ್ಲಿಗೆ ವಂಶ ಕಂಡಾಗಲಿ ಅಂತ ಅವನಿಗೆ ವರ ಕೊಟ್ಟು ಬಿಟ್ಟ, ಅವನಿಗೆ ವರ ಕೊಟ್ಟು ಬಿಟ್ಟ. ಖರೆ ಅಂಥ ಶರಣರು ನಮ್ಮದು ಬ್ಯಾಡ ಅಂತೇಳಿ ಅವ್ರು ಬಿಟ್ಕೊಂಡು ಹೋಗ್ಯಾರ, ನಾವು ಬೇಕಂತೇಳಿ ತೆಕ್ಕಿ ಹೈಕೊಳಕತ್ತೇವೆ ಇಷ್ಟೇ. ಅದಕ್ಕಾಗಿ ಇರಲಿ, ನಮ್ಮ ರಂಜುಣಿಗೆ ಕ್ಷೇತ್ರದ ಎಲ್ಲ ಗುರು ಹಿರಿಯರು ಭಾಳ ಸಂತೋಷ ಅನ್ನಿಸ್ತದೆ. ಏನು ಸಂತೋಷಪ್ಪ ಅಂದ್ರೆ ಇಂಥ ಮಠ ಬಹುತೇಕ ನಾವು ಒಂದು ಸಲ ಈಗ ಒಂದು ಎಂಟತ್ತು ವರ್ಷದಿಂದ ಬಂದಾಗ ಬಹುತೇಕ ಅಲ್ಲೇ ಅಷ್ಟೇ ಗುಡಿಸಲಿತ್ತು. ಯಾಕೆ ಬಂದಿದ್ದೇವೆ ಅಂದ್ರೆ ನಮ್ಮ ತಾಯಿಯವರಿಗೆ ಆ ಒಂದು ಹಾವು ಕಚ್ಚಿತ್ತು, ಇಲ್ಲಿ ಔಷಧಕ್ಕೆ ಬಂದಿದ್ದೇವಮ್ಮ. ಅವಾಗ ಬಂದಾಗ ಎಲ್ಲ ಲಿಂಗನ ಮಠದಾಗ ಇಲ್ಲಿ ಗುಂಪದಾಗ ಭಜನ ನಡೆದಿತ್ತು. ಅವಾಗ ಬಂದು ಬೆಳತನ ಇಲ್ಲೇ ಕೂತು ಹೋಗಿದ್ದೆವು. ಖರೆ ಅವಾಗ ನೋಡಿದ್ರೆ ಇವಾಗ ನೋಡಿದ್ರೆ ಭಾಳ ವ್ಯತ್ಯಾಸ ಅನ್ನಿಸ್ತದ. ಈ ವ್ಯತ್ಯಾಸ ಆಗ್ಲಿಕ್ಕೆ ಏನು ಕಾರಣ ಅಂದ್ರೆ ನೀವೆಲ್ಲ ಎಲ್ಲ ಲಿಂಗನ ಭಕ್ತಾದಿಗಳು ಏನು ಅದಿರ್ ನೋಡು.